ಇನ್ನು ತುಮಕೂರು ಬಿಜೆಪಿ ಲೋಕಸಭೆ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗಿದೆ. ಸದ್ಯ ತುಮಕೂರಿನಲ್ಲೂ ಕೂಡ ಬಿಜೆಪಿ ಆಕಾಂಕ್ಷಿಗಳು ಹೆಚ್ಚಾಗಿದ್ದಾರೆ. ಲೋಕಸಭೆ ಟಿಕೆಟ್ ಫೈಟ್ ಹೆಚ್ಚಾಗಿದೆ ಅಂತಾನೆ ಹೇಳಬಹುದು. ಈಗ ಬಿಜೆಪಿಯಲ್ಲಿ ಮುಂದುವರೆದಿದೆ ಲೋಕಸಭಾ ಟಿಕೆಟ್ ಕಸರತ್ತು. ಬಿ.ಎಸ್.ಯಡಿಯೂರಪ್ಪರನ್ನ ಭೇಟಿಯಾಗಿದ್ದಾರೆ ಡಾಕ್ಟರ್ ಪರಮೇಶ್. ಡಾಕ್ಟರ್ ಎಸ್ ಪರಮೇಶ್ ಬಿಜೆಪಿಯ ಲೋಕಸಭೆ ಟಿಕೆಟ್ನ ಆಕಾಂಕ್ಷಿ. ಇನ್ನು ಇತ್ತೀಚೆಗೆ ಬಿ.ಎಸ್.ಯಡಿಯೂರಪ್ಪರನ್ನ ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇತ್ತೀಚೆಗೆ ಯಡಿಯೂರಪ್ಪರನ್ನ ವಿ ಸೋಮಣ್ಣ ಕೂಡ ಭೇಟಿಯಾಗಿ ಮಾತುಕತೆಗಳನ್ನ ನಡೆಸಿದ್ರು. ಈ ಕಡೆ ಸೋಮಣ್ಣನವರಿಗೆ ಟಿಕೆಟ್ ಸಿಗಬಹುದು ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಇತ್ತ ಆಕಾಂಕ್ಷಿಗಳ ಪಟ್ಟಿ ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ತುಮಕೂರಿನ ಲೋಕಸಭೆ ಆಕಾಂಕ್ಷಿಗಳ ಪಟ್ಟಿ ಅಂತಾನೆ ಹೇಳಬಹುದು. ಈಗ ಸಾಕಷ್ಟು ಕುತೂಹಲ ಮೂಡಿಸಿದೆ ತುಮಕೂರಿನ ಲೋಕಸಭಾ ಟಿಕೆಟ್ ಫೈಟ್ ಅಂತಾನೆ ಹೇಳಬಹುದು. ತುಮಕೂರಿನ ಪ್ರಮುಖ ಬಿಜೆಪಿ ಮುಖಂಡರೊಂದಿಗೆ ಬಿಎಸ್ವೈ ಕೂಡ ಮಾತುಕತೆಗಳನ್ನು ನಡೆಸಿದ್ದಾರೆ ಎನ್ನಲಾಗಿದೆ. ಎಸ್, ಗಮನಿಸ್ತಾ ಇದ್ದೀರಾ, ಬಿಜೆಪಿ ಲೋಕಸಭೆ ಟಿಕೆಟ್ ಆಕಾಂಕ್ಷಿ ಡಾಕ್ಟರ್ ಎಸ್ ಪರಮೇಶ್ ಮಾಜಿ ಮುಖ್ಯಮಂತ್ರಿ ಬಿ.ಎಸ್.ಯಡಿಯೂರಪ್ಪರನ್ನ ಭೇಟಿಯಾಗಿ ಮಾತುಕತೆಗಳನ್ನ ನಡೆಸಿದ್ದಾರೆ. ನನಗೆ ಟಿಕೆಟ್ ಕೊಡಬೇಕು ಅಂತ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಇತ್ತ ವಿ ಸೋಮಣ್ಣ ಕೂಡ ಇತ್ತೀಚೆಗಷ್ಟೇ ಬಿಎಸ್ವೈರನ್ನ ಭೇಟಿಯಾಗಿ ಟಿಕೆಟ್ ನೀಡುವಂತೆ ಒತ್ತಾಯಗಳನ್ನ ಮಾಡಿಕೊಂಡ್ರು. ಈ ಕಡೆ ಮಾಧುಸ್ವಾಮಿ ಕೂಡ ನನಗೇ ಸಿಗಬೇಕು ಟಿಕೆಟ್, ನಾನೇ ಆಕಾಂಕ್ಷಿ ಅಂತ ಅವರು ಕೂಡ ಒಂದ್ ಕಡೆ ಏನು ಅವರ ಮಧ್ಯೆನೂ ಕೂಡ ಪೈಪೋಟಿ ಶುರುವಾಗಿದೆ ಅಂತಾನೆ ಹೇಳಬಹುದು. ಈಗ ತುಮಕೂರಿನ ಬಿಜೆಪಿಯ ಲೋಕಸಭೆ ಟಿಕೆಟ್ ಯಾರಿಗೆ ಸಿಗುತ್ತೆ? ಮಾಧುಸ್ವಾಮಿನ, ವಿ ಸೋಮಣ್ಣನ ಅಥವಾ ಈಗ ಬಂದಿರುವಂತಹ ಡಾಕ್ಟರ್ ಎಸ್ ಪರಮೇಶ ಯಾರಿಗೆ ಸಿಗುತ್ತೆ ಅನ್ನೋದೇ ಇಲ್ಲಿ ಸದ್ಯದ ಕುತೂಹಲ ಪ್ರಶ್ನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.